ಭಾರತ ತಿರಸ್ಕರಿಸಿತು ನೇಪಾಳದ ನಂತರ ವಿದೇಶಿಗರು ಮತ್ತು ದತ್ತು ಪಡೆದರು ಈ ಎರಡು ತಂಡಗಳು ಇಶಾನ್ ಕಿಶನ್ ನಂತರ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ಟೀಮ್ ಇಂಡಿಯಾದಲ್ಲಿ ಹಲವಾರು ಸೆಲ್ಫಿಶ್ನೆಸ್ ನಡೀತಿದೆ ಅಂತ ಹೇಳ್ಬೋದು. ಯಾರ್ಯಾರಿಗೆ ಯಾವ ರೀತಿ ಪ್ಲೇಯರ್ಸ್ಗಳು ಬೇಕೋ ಅವ್ರವ್ರನ್ನೇ ಆಯ್ಕೆ ಮಾಡ್ತಿದ್ದಾರೆ. ಒಳ್ಳೆ ಪ್ಲೇಯರ್ಸ್ಗಳು ಆದರೂ ಕೂಡ ಅವ್ರನ್ನ ಯಾವುದೇ ಮೂರು ಫಾರ್ಮೆಟ್ಗಳಿಗೂ ಕೂಡ ಆಯ್ಕೆ ಮಾಡ್ತಿಲ್ಲ ಅಂತ ಹೇಳ್ಬೋದು. ಕಳೆದ ಆರು ತಿಂಗಳ ಹಿಂದೆ ಇಶಾನ್ ಕಿಶನ್ ಅವರು ಮತ್ತು ಬಿ ಸಿ ಸಿ ನಡುವೆ ಒಂದಿಷ್ಟು ಮನಸ್ತಾಪಗಳಿತ್ತು. ಆದರೆ ಅದಾದ ನಂತರ I P L ನಾನ್ನೂರು ರನ್ ಪ್ಲಸ್ ಹೊಡೆದ್ರೂ ಕೂಡ ಇವರಿಗೆ ಚಾನ್ಸ್ ಸಿಗ್ತಾ ಇಲ್ಲ. ಸಖತ್ತಾಗಿ ಆಡಿದ್ರೂ ಕೂಡ ಚಾನ್ಸ್ ಸಿಗ್ತಿಲ್ಲ. ಒಂದು ಟೈಮಲ್ಲಿ ಇವರೇ ಮೇನ್ ವಿಕೆಟ್ ಕೀಪರು, ಈ ಟೆಸ್ಟ್ ಕ್ರಿಕೆಟ್ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡಿರೋ ಪ್ಲೇಯರ್ನ ಯಾವುದೋ ಒಂದು ಮನಸ್ತಾಪದಿಂದ ಡ್ರಾಪ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಇವರಿಗೆ ಹಲವಾರು ಆಫರ್ಗಳು ಕೂಡ ಬರ್ತಾ ಇದೆ. ಏನಪ್ಪ ಆಫರ್ ಅಂತ ನೋಡೋದಾದ್ರೆ, ನೆಕ್ಸ್ಟು ಬೇರೆ ದೇಶಗಳು ಕೂಡ ಇವರಿಗೆ ಆಫರ್ನ ಇಡ್ತಾ ಇದ್ದಾರೆ. ಯು ಎಸ್ ಎ ಆಗಿರಲಿ, ಅದೇ ರೀತಿ ಯು ಎ ಆಗಿರಲಿ, ಹಲವಾರು ತಂಡಗಳು ನಾವು ನಿಮಗೆ ಎನ್ ಒ ಸಿ ಕೊಟ್ಬಿಡ್ತೀವಿ, ಬಂದ್ಬಿಡಿ ಅನ್ನೋ ಒಂದು ಆಫರ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಇಶಾನ್ ಕಿಶನ್ ಅವರ ನಿರ್ಧಾರ ಇನ್ನೂ ಸ್ವಲ್ಪ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೋದು. ಇಶಾನ್ ಕಿಶನ್ ಅವರು ಏನು ಬೇಕಾದ್ರೂ ನಿರ್ಧಾರನ ಮಾಡ್ಬೋದು ಅಂತ ಹೇಳ್ಬೋದು. ಈಗಾಗಲೇ ಟೀಮ್ ಇಂಡಿಯಾಗೆ ರಿಟೈರ್ಮೆಂಟ್ನ ಘೋಷಣೆ ಮಾಡಿ ಕೂಡ ಅವ್ರು ಹೋದರೆ ಡೈರೆಕ್ಟಾಗಿ ಎನ್ ಒ ಸಿ ಸಿಗುತ್ತೆ ಅಂತ ಹೇಳ್ಬೋದು. ಯು ಎಸ್ ಎ ತಂಡದಲ್ಲಂತೂ ಕೂಡ ಬೇಗ ಕೊಟ್ಬಿಡ್ತಾರೆ ಎನ್ ಒ ಸಿ. ಈ ಕಾರಣದಿಂದಾಗೋಸ್ಕರ ಇಶಾನ್ ಕಿಶನ್ ಅವರ ನಿರ್ಧಾರ ಏನು ಅಂತ ಅಂತ ಇನ್ನು ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ, ಇಶಾನ್ ಕಿಶನ್ ಅವರಿಗೆ ಬಿ ಸಿ ಸಿ ಮೋಸ ಮಾಡ್ತಿದ್ಯಾ ಅಥವಾ ಇಶಾನ್ ಕಿಶನ್ ಅವರು ಬೇರೆ ದೇಶಕ್ಕೆ ಆಡಬೇಕು ಹೋಗ್ಬೇಕಾ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.